ವಿರಾಮದ ನಂತರ ಮತ್ತೆ ಸ್ವಾಗತ ವೀಕ್ಷಕರೇ. ಧರ್ಮಸ್ಥಳದಲ್ಲಿ ಈಗಾಗಲೇ SIT ಈಗಾಗಲೇ ನಿರಂತರವಾಗಿ ಶೋಧ ಕಾರ್ಯಾಚರಣೆಯಲ್ಲಿ ತೊಡಗಿದೆ. 7 ಅಡಿ, 8 ಅಡಿ, 10 ಅಡಿ, ಇನ್ನು ಎಷ್ಟು ಅಡಿ ಇನ್ನುವರೆಗೂ ಏನು ಕೂಡ ಅಲ್ಲಿ ಸಿಕ್ಕಿಲ್ಲ. ಸೊ ಮುಂದೇನು ಅನ್ನುವಂತಹ ಕ್ವಶನ್ ಮಾರ್ಕ್ ಇದೆ. ರಾತ್ರಿಯೆಲ್ಲ ಕಾರ್ಯಾಚರಣೆ ನಡೆಸುವ ಸಾಧ್ಯತೆ ಇದೆ. ಅದಕ್ಕಾಗಿ ಬೇಕಾದಂತಹ ಲೈಟಿಂಗ್ ನ ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಂಡಿದ್ದಾರೆ, ನಂಬರ್ 1. ಇದರ ಜೊತೆಗೆ ಆತ ಮತ್ತಷ್ಟು ಸ್ಥಳಗಳನ್ನ ಗುರುತಿಸಿದರೆ ಅಲ್ಲಿಯೂ ಕೂಡ ನೋಡಿ, 15 ಅಡಿ ಆಳ ಆಗಿದ್ರು ಏನು ಸಿಗ್ಲಿಲ್ಲ. 13ನೇ ಪಾಯಿಂಟ್ ಗುಂಡಿಯಲ್ಲಿ ಕೆಸರು ಮಿಶ್ರಿತ ಮಣ್ಣು ಸಿಗ್ತಾ ಇದೆ. ಆ ಮಣ್ಣನ್ನ ಹಿಟಾಚಿ ಹೊರ ಹಾಕ್ತಾ ಇದೆ. ಮತ್ತಷ್ಟು ಅಡಿ ಆಗಿದ್ರೆ ನೀರು ಸಿಗುತ್ತೆ. ಪಂಪ್ಸೆಟ್ನಿಂದ ನೀರು ಹೊರ ತೆಗೆಯೋದಕ್ಕೆ ಸಿದ್ಧತೆಗಳು. 15 ಅಡಿ ಆಳ ಅಗೆದರೂ ಕೂಡ ಅಸ್ಥಿಯಲ್ಲಿ ಸಿಗ್ತಾ ಇಲ್ಲ, ಮೂಳೆಗಳು ಸಿಗ್ತಾ ಇಲ್ಲ. 13ನೇ ಪಾಯಿಂಟ್ ಅಲ್ಲಿ ಈಗ ಕೆಸರು ಮಿಶ್ರಿತ ಮಣ್ಣು ಸಿಗ್ತಾ ಇದೆ. ಮತ್ತಷ್ಟು ಅಡಿ ಅಲ್ಲಿಯೇ ಆಗದು ಬಿಟ್ರೆ ನೀರು ಸಿಗೋ ಚಾನ್ಸಸ್ ಇದೆ, ನೀರು ಬರುತ್ತೆ ಏನಲ್ಲಿ. ಸೊ ಆ ನೀರನ್ನ ಆಚೆ ತೆಗೆಯೋಕ್ಕೂ ಕೂಡ ಅಲ್ಲಿ ಪಂಪ್ ಸೆಟ್ ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇಷ್ಟರ ಮಟ್ಟಿಗೆ ತಯಾರಿಯಲ್ಲಿ SIT team ಇದೆ. ಈಗ ಆಳ ಹೋಗ್ತಾ ಇರಬೇಕು, ಇಲ್ಲ ಮೂಳೆ ಸಿಗಬೇಕು. ಈ ಮಟ್ಟಿಗೆ ಅಲ್ಲಿ ತಯಾರಿಗಳಾಗ್ತಾ ಇದೆ. ನೋಡಿ, ನೀವು ವೀಕ್ಷಕರೇ ನಿರಂತರವಾಗಿ republic kannada ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ರೆ ನಿಮಗೆ ಅದೊಂದು ಇಮ್ಯಾಜಿನ್ ಮಾಡ್ಕೋಬಹುದು. ಮೊದಲು ಈ ಹಿಟಾಚಿ ಕಾಣ್ತಾ ಇತ್ತು. ಉತ್ಖನನ ನಡೆಯುವಂತ ಸಂದರ್ಭದಲ್ಲಿ ಈ ಹಿಟಾಚಿ ಪೂರ್ಣ ಪ್ರಮಾಣದಲ್ಲಿ ಅದರ ವೀಲ್ ಎಲ್ಲ ಕಾಣಿಸ್ತಾ ಇದ್ವು. ಆ ಪ್ರಮಾಣದಲ್ಲಿ ಇದ್ದಂತಹ ಉತ್ಖನನ ಈಗ ಮುಳುಗೋಗಿದೆ. ಹಿಟಾಚಿ ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ, ಅದರ ಮುಂದಿನ ಬಕೆಟ್ ಮಾತ್ರ ಕಾಣಸಿಗ್ತಾ ಇದೆ. ಅಷ್ಟು ಅಲ್ಲಿ ಮಣ್ಣು ಬಿದ್ದಿದೆ. ಆದಾಗ್ಯೂ ಕೂಡ ಇಲ್ಲಿ ಯಾವುದೇ ರೀತಿಯ ಮೂಳೆ ಸಿಗ್ತಾ ಇಲ್ಲ. ನೋಡಿ, ಟಾಪ್ ಹಿಟಾಚಿಯ ಟಾಪ್ ಆಂಗಲ್ ಮಾತ್ರ. ಅಲ್ಲಿರುವ ಅಧಿಕಾರಿಗಳು ಕೂಡ ಪೂರ್ತಿ ಕಾಣಿಸ್ತಾ ಇದ್ರು, ಈಗ ಅವರು ಕಾಣಿಸ್ತಾ ಇಲ್ಲ, ಅವ್ರ ತಲೆ ಮಾತ್ರ ಕಾಣಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಅಲ್ಲಿ ಮಣ್ಣು ಬಿದ್ದಿದೆ, ಅಷ್ಟು ಗಾತ್ರದ ಮಣ್ಣು ಅಲ್ಲಿ ಬಿದ್ದಿದೆ. ಆದಾಗ್ಯೂ ಕೂಡ ಇನ್ನೂ ಏನು ಸಿಗ್ತಾ ಇಲ್ಲ. ಇನ್ನೂ ಅಷ್ಟು ಅಗಿಬೇಕು ಅಂತ ತೀರ್ಮಾನ ಮಾಡಿ ಆಗಿದೆ. ಇನ್ನಷ್ಟು ಅಪ್ಡೇಟ್ಸ್ ನಮ್ಮ ಮಂಗಳೂರು ಪ್ರತಿನಿಧಿ ದಿನೇಶ್ ಈಗ ಸ್ಪಾಟ್ ನಿಂದ ನೇರ ಸಂಪರ್ಕದಲ್ಲಿ. ದಿನೇಶ್, ಏನ್ ನಡೀತಾ ಇದೆ ಅಲ್ಲಿ ಸದ್ಯಕ್ಕೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ, 13ನೇ ಪಾಯಿಂಟ್ ನಲ್ಲಿ ಕಾರ್ಯಾಚರಣೆ ಬಿರುಸಿನಿಂದ ಸಾಗ್ತಾ ಇರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಒಂದು ದೊಡ್ಡ ಹಿಟಾಚಿ ಮೂಲಕವಾಗಿ ಆ ಒಂದು ಮಣ್ಣನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಸದ್ಯಕ್ಕೆ ಆ ಒಂದು ಕೆಳಭಾಗದಲ್ಲಿ ಸುಮಾರು 13ರಿಂದ 15 ಅಡಿ ಆಳಕ್ಕೆ ಅಗ್ದಿರುವಂತದ್ದು. ಆ ಒಂದು ಆಳದಲ್ಲಿ ಈಗಾಗಲೇ ಆ ನೀರು ಸಿಕ್ಕಿರುವಂತದ್ದು. ಹೀಗಾಗಿ ಅದನ್ನ ತೆರವುಗೊಳಿಸುವುದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ತಾ ಇರುವಂತದ್ದು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಪಂಪ್ ಸೆಟ್ ಅನ್ನು ಕೂಡ ಈಗಾಗಲೇ ತರಿಸಿಕೊಂಡಿರುವಂತದ್ದು. ಪಂಪ್ ಸೆಟ್ ನ ಆ ಏನು ಪೈಪ್ ಅನ್ನ ಕೆಳಭಾಗಕ್ಕೆ ಆ ಜೋಡಿಸ್ತಾ ಇರುವಂತಹ ಒಂದು ದೃಶ್ಯವನ್ನು ಕೂಡ ಗಮನಿಸಬಹುದು. ಅಂದ್ರೆ ನೀರು ಸಿಕ್ಕಿದ ಕಾರಣಕ್ಕಾಗಿ ಮತ್ತೆ ಅಲ್ಲಿ ಹಿಟಾಚಿ ಕಾರ್ಯಾಚರಣೆ ಸ್ವಲ್ಪ ಕಷ್ಟ. ಹೀಗಾಗಿ ನೀರನ್ನು ತೆರವುಗೊಳಿಸುವುದು ಅನಿವಾರ್ಯ. ಹೀಗಾಗಿ ನೀರನ್ನ ತೆರವುಗೊಳಿಸುವುದಕ್ಕೋಸ್ಕರವಾಗಿ ಪಂಪ್ ಸೆಟ್ ಅನ್ನ ತರಿಸಿಕೊಂಡಿರುವಂತದ್ದು, ಪೈಪ್ ಅನ್ನ ಕೆಳಭಾಗಕ್ಕೆ ಬಿಟ್ಟಿರುವಂತದ್ದು, ನೀರನ್ನು ಹೊರತೆಗೆದು ಆ ಬಳಿಕ ಮತ್ತಷ್ಟು ಉತ್ಖನನ ನಡೆಸುವಂತಹ ಸಾಧ್ಯತೆ ಇದೆ. ಈವರೆಗೆ ಆ ಒಂದು ಹಿಟಾಚಿ ಏನಿತ್ತು ಅದು ಆ ಕೆಳಭಾಗದಲ್ಲಿ, ಅಂದ್ರೆ ಆಳಕ್ಕೆ ಏನು ಅಗೆದಿದ್ರು ಆ ಭಾಗದ ಒಳ ಗುಂಡಿಯ ಕೆಳಗೆ ನಿಂತ್ಕೊಂಡು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇತ್ತು.
ಇಲ್ಲ.
ಈಗ ಸದ್ಯ ಆ ಒಂದು ಹಿಟಾಚಿ ಮೇಲ್ಭಾಗಕ್ಕೆ ಬಂದಿರುವಂತದ್ದು ಕಾರಣ ಕೆಳ ಆ ಒಂದು ಗುಂಡಿಯಲ್ಲಿ ನೀರು ತುಂಬಿಕೊಂಡಿರುವಂತದ್ದು. ಸದ್ಯ ಆ ಒಂದು ನೀರನ್ನ ತೆರವುಗೊಳಿಸುವಂತ ಎಲ್ಲಾ ಕೆಲಸಗಳು ನಡೀತಾ ಇರುವಂತದ್ದು. ಯಾಕಂದ್ರೆ ನೀರು ತುಂಬಿದ ಕಾರಣದಿಂದಾಗಿ ಹಿಟಾಚಿ ಮೂಲಕ ವರ್ಕ್ ನಡೆಸುವುದು ಬಹಳ ಕಷ್ಟ. ಹೀಗಾಗಿ ನೀರನ್ನು ತೆರವುಗೊಳಿಸಿ ಆ ಬಳಿಕ ಮತ್ತೆ ಕಾರ್ಯಾಚರಣೆ ನಡೆಸುವಂತಹ ಸಾಧ್ಯತೆಗಳು ಇದೆ. ಇದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಅಧಿಕಾರಿಗಳು ಮಾಡಿಕೊಂಡು ಇರುವಂತದ್ದು. ನೀರು ಯಾಕೆ ಈ ರೀತಿಯಾಗಿ ತುಂಬಿಕೊಳ್ತಾ ಇದೆ ಅಂದ್ರೆ ಪಕ್ಕದಲ್ಲೇ ನೇತ್ರಾವತಿ ನದಿ ಹರಿತಾ ಇದೆ, ಕಿಂಡಿ ಅಣೆಕಟ್ಟು ಕೂಡ ಇರುವಂತದ್ದು. ಹೀಗಾಗಿ ಈ ಭಾಗದಲ್ಲಿ ಆ ನೀರಿನ ಕೊರತೆಯಾಗಿ ನೀರು ತುಂಬಿಕೊಂಡಿರುವಂತದ್ದು. ಸುಮಾರು ಈಗಾಗಲೇ 13ರಿಂದ 15 ಅಡಿ ಆಳಕ್ಕೆ ಅಗ್ದಿರುವಂತದ್ದು. ಹೀಗಾಗಿ ಆ ಕೆಳಭಾಗದಲ್ಲಿ ನೀರಿನ ಕೊರತೆ ಸಿಕ್ಕಿರುವಂತದ್ದು, ಕೆಸರು ಮಣ್ಣು ಸದ್ಯ ಬರ್ತಾ ಇರುವಂತದ್ದು. ಹೀಗಾಗಿ ಸದ್ಯ ನೀರನ್ನ ತೆರವುಗೊಳಿಸಬೇಕಾದಂತ ಅನಿವಾರ್ಯತೆ ಇದೆ. ಹೀಗಾಗಿ ನೀರನ್ನ ತೆರವುಗೊಳಿಸೋದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಪೈಪನ್ನ ಕೆಳಭಾಗಕ್ಕೆ ಬಿಟ್ಟು ಆ ಮೂಲಕವಾಗಿ ಆ ಒಂದು ಗುಂಡಿಯಲ್ಲಿ ತುಂಬಿದಂತ ನೀರನ್ನ ಹೊರಕ್ಕೆ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಿಂದ ನೀರನ್ನ ತೆರವುಗೊಳಿಸುವಂತ ಕೆಲಸ ನಡೀತಾ ಇದ್ರೆ ಮತ್ತೊಂದು ಕಡೆಯಿಂದ ಹಿಟಾಚಿ ಮೂಲಕ ಈ ಭಾಗದಲ್ಲಿ ಅಗೆಯುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು. ಸುಮಾರು 13ರಿಂದ 15 ಅಡಿ ಆಳದವರೆಗೂ ಕೂಡ ಈಗಾಗಲೇ ಅಗೆದು ಆಗಿದೆ. ಸುಮಾರು 20 ಅಡಿಯವರೆಗೆ ಅಗಲದವರೆಗೂ ಕೂಡ ಅಗೆದು ಆಗಿದೆ. ಆದ್ರೂ ಕೂಡ ಇದುವರೆಗೆ ಯಾವುದೇ ರೀತಿಯಾದಂತಹ ಕಳೇಬರ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಆತ ಬಹಳಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳಿದಂತ ಪಾಯಿಂಟ್ ಇದು. 13ನೇ ಪಾಯಿಂಟ್ ನಲ್ಲಿ ಸಾಕಷ್ಟು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ 13ನೇ ಪಾಯಿಂಟ್ ನ ಬಗ್ಗೆ ಸಾಕಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇತ್ತು. ಮತ್ತು 13ನೇ ಪಾಯಿಂಟ್ ಏನಿದೆ ಇದು ಬಹಳಷ್ಟು ಎಚ್ಚರಿಕೆಯಿಂದ ಈ ಒಂದು ಪಾಯಿಂಟ್ ಅಲ್ಲಿ ವರ್ಕ್ ಮಾಡಬೇಕಾದಂತ ಅನಿವಾರ್ಯತೆ ಇತ್ತು. ಹೀಗಾಗಿ ಆರಂಭದಲ್ಲಿ 13ನೇ ಪಾಯಿಂಟ್ ನ ಉತ್ಖನನ ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಮಹತ್ವದ ಚರ್ಚೆ ನಡೆಸಿದ್ರು. ಒಂದಷ್ಟು ಏನು ಎಕ್ಸ್ಪರ್ಟ್ ಗಳ ಸಲಹೆ ಸೂಚನೆಯನ್ನು ಕೂಡ ಪಡೆದಿದ್ರು. ಆ ಬಳಿಕ GPR mission ಅನ್ನು ಕೂಡ ತಂದಿದ್ರು. ಅದರ ಮೂಲಕವಾಗಿ ಏನು ಶೋಧ ಕಾರ್ಯ ನಡೆಸಿದ್ರು. ಅದರಲ್ಲಿ ಯಾವುದೇ ರೀತಿಯಂತ ಕಳೆಬರ ಪತ್ತೆ ಆಗಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ಆದ್ರೂ ಕೇವಲ GPR ಮಾತ್ರವಾಗಿ ಈ ರೀತಿಯಾಗಿ ಶೋಧ ಕಾರ್ಯ ಮಾಡಿದ್ರೆ ಸಾಕಾಗುವುದಿಲ್ಲ. ನಾಳೆ ಮತ್ತೆ ಏನಾದ್ರೂ ಉತ್ಖನನ ನಡೆಸದೆ ಹಾಗೆ GPR ಮೂಲಕವಾಗಿ ಮಾತ್ರ ನಡೆಸಿದ್ರು ಅನ್ನುವಂತ ಒಂದು ಮಾತು ಕೇಳಿ ಬರಬಹುದು. ಏನಾದ್ರೂ ವಾದ ಮತ್ತೆ ಹುಟ್ಟಿಕೊಳ್ಬಹುದು ಅನ್ನುವಂತಹ ದೃಷ್ಟಿಯಲ್ಲಿ ಈ ರೀತಿಯಾಗಿ ಅಂದ್ರೆ ಹಿಟಾಚಿ ಮೂಲಕವಾಗಿಯೂ ಕೂಡ ಉತ್ಖನನ ನಡೆಸ್ತಾ ಇರುವಂತದ್ದು. ಹಿಟಾಚಿ ಈಗಾಗಲೇ ಒಂದು ಭಾಗದಲ್ಲಿ ಅಗದಿರುವಂತದ್ದು, ಸುಮಾರು 13ರಿಂದ 15 ಅಡಿ ಆಳದವರೆಗೆ ಅಗದಿರುವಂತದ್ದು, 20 ಅಡಿ ಅಗಲದವರೆಗೂ ಕೂಡ ಅಗದಿರುವಂತದ್ದು. ಆದ್ರೆ ಇದುವರೆಗೆ ಯಾವುದೇ ರೀತಿಯಂತ ಕುರುಹು ಪತ್ತೆ ಆಗ್ಲಿಲ್ಲ. ಸದ್ಯ ಕೆಳಭಾಗದಲ್ಲಿ ನೀರು ತುಂಬಿಕೊಂಡಿರುವಂತದ್ದು, ನೀರನ್ನ ಹೊರಹಾಕೋದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಕೆಸರು ನೀರು ಆರಂಭದಲ್ಲಿ ಸಿಕ್ಕ ಕಾರಣವಾಗಿ ಬಕೆಟ್ ಮೂಲಕವಾಗಿ ಕೆಸರು ನೀರನ್ನು ಹೊರಹಾಕ್ತಿರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಕಾರ್ಮಿಕರು ಆ ಒಳಗೆ ತುಂಬಿಕೊಂಡಂತಹ ಕೆಸರು ನೀರನ್ನು ಸದ್ಯ ಹೊರ ಹಾಕ್ತಾರೆ. ಆ ಬಳಿಕ ಮತ್ತಷ್ಟು ಆ ನೀರು ಅಲ್ಲಿ ಏನಾದ್ರೂ ಬಂದ್ರೆ ಏನೋ ಪಂಪ್ ಮೂಲಕವಾಗಿ ಅದನ್ನ ಹೊರಹಾಕುವಂತ ಕೆಲಸವನ್ನು ಕೂಡ ನಡೆಯುತ್ತೆ. ಅಂದ್ರೆ ಈ ಒಂದು ಪ್ರದೇಶ ಏನಿದೆ ಇದ್ರ ನೇತ್ರಾವತಿ ತೀರದಲ್ಲೇ ಇರುವಂತಹ ಪಾಯಿಂಟ್ ಇದು ಮತ್ತು ಪಕ್ಕದಲ್ಲೇ ಕಿಂಡಿ ಅಣೆಕಟ್ಟು ಕೂಡ ಇದೆ. ಹೀಗಾಗಿ ಹೆಚ್ಚು ಹೊರತೆ ನೀರು ಇರುವಂತಹ ಪ್ರದೇಶ ಇದು. ನೀರು ಸುಮಾರು 10 ಅಡಿ ಆಳದಲ್ಲಿ ನೀರು ಸಿಕ್ಕಿರುವಂತದ್ದು. ಹೀಗಾಗಿ ಆ ನೀರನ್ನು ಹೊರಹಾಕುವಂತಹ ಕೆಲಸ ಕೂಡ ಮಾಡ್ತಾ ಇರುವಂತದ್ದು. ಆತ ಬಹಳಷ್ಟು ಡಿಮ್ಯಾಂಡ್ ಮಾಡಿದ್ದ ಈ ಒಂದು ಪಾಯಿಂಟ್ ನ ಬಗ್ಗೆ, ಅಂದ್ರೆ ಈ ಒಂದು ಪಾಯಿಂಟ್ ಅನ್ನ ಹೆಚ್ಚು ಆಳದವರೆಗೆ ಮತ್ತು ಹೆಚ್ಚು ಅಗಲ ಅಗಿಬೇಕು ಅನ್ನುವಂತ ಡಿಮ್ಯಾಂಡ್ ಮಾಡಿದ್ದ. ಯಾಕಂದ್ರೆ ಈ ಒಂದು ಮೇಲ್ಭಾಗ ಏನಿದೆ, ಆ ಮಣ್ಣು ಏನಿದೆ ಅದು ಮತ್ತೆ ಹಾಕಲಾಗಿರುವಂತದ್ದು. ಅಂದ್ರೆ ಹೆಚ್ಚು ನೆರೆ ನೀರು ಈಚೆ ಬರ್ತಾ ಇತ್ತು. ಜೊತೆಗೆ ಕಿಂಡಿ ಅಣೆಕಟ್ಟು ಮಾಡುವಂತಹ ಸಂದರ್ಭದಲ್ಲಿ ಆ ಭಾಗಕ್ಕೆ ಮಣ್ಣನ್ನು ಹಾಕಿ ಆ ರೀತಿಯಾಗಿ ಲೆವೆಲ್ ಮಾಡಿರುವಂತದ್ದು. ಈ ಒಂದು ರಸ್ತೆಯ ತಟ್ಟಿಗೆವರೆಗೂ ಕೂಡ ಲೆವೆಲ್ ಮಾಡಿರುವಂತದ್ದು. ಹೆಚ್ಚು ಸುಮಾರು 10ರಿಂದ 12 ಅಡಿ ಆಳದವರೆಗೂ ಕೂಡ ಈ ರೀತಿಯಾಗಿ ಮಣ್ಣು ಹಾಕಿ ತುಂಬಿಸಿರುವಂತದ್ದು ಅದು ಆತನಿಗೂ ಗೊತ್ತಾಗಿರುವಂತದ್ದು. ಹೀಗಾಗಿ ಆತ ಆರಂಭದಲ್ಲಿ ಡಿಮ್ಯಾಂಡ್ ಮಾಡಿದ ಆ ಒಂದು ಭಾಗಕ್ಕೆ ಹೆಚ್ಚಿನ ಮಣ್ಣನ್ನು ತಂದು ಸುರಿಯಲಾಗಿದೆ. ಹೀಗಾಗಿ ಉತ್ಖನನ ಅನ್ನುವಂಥದ್ದು ಹೆಚ್ಚಿನ ಡೀಪ್ ತನಕ ಕೂಡ ಮಾಡಬೇಕು ಅನ್ನುವಂತ ಒಂದು ಒತ್ತಾಯ ಮಾಡಿದ್ದ. ಹೀಗಾಗಿ ಆತನ ಮನವಿ ಮೇರೆಗೆ ಈ ಒಂದು ಪಾಯಿಂಟ್ ಅನ್ನು ಹೆಚ್ಚು ಆಳದವರೆಗೆ ಅಗೆಯುತ್ತಾ ಇರುವಂತದ್ದು, ಹೆಚ್ಚು ಆಳ ಮತ್ತು ಅಗಲದವರೆಗೂ ಕೂಡ ಅಗ್ದಿರುವಂತದ್ದು. ನೀವೀಗ ದೃಶ್ಯದಲ್ಲಿ ಮಣ್ಣಿನ ರಾಶಿ ಗಮನಿಸಬಹುದು ಎರಡೂ ಬದಿಯಲ್ಲಿ. ಅಂದ್ರೆ ಆ ಒಂದು ಏನು ಪ್ಲೇಸ್ ಏನಿದೆ, ಗುಂಡಿ ಅಗೆತಿರುವಂತಹ ಪ್ಲೇಸ್ ಏನಿದೆ, ಗುಂಡಿಯ ಆ ಭಾಗದಲ್ಲೂ ಒಂದಷ್ಟು ಮಣ್ಣಿನ ರಾಶಿ ಇದ್ರೆ ಈ ಭಾಗದಲ್ಲೂ ಕೂಡ ಮಣ್ಣಿನ ರಾಶಿಯನ್ನು ಗಮನಿಸಬಹುದು. ಮಣ್ಣಿನ ರಾಶಿಯನ್ನೇ ಗಮನಿಸಿ ಎಷ್ಟು ಆಳಕ್ಕೆ ಅಗ್ದಿದ್ದಾರೆ ಅನ್ನುವಂಥದ್ದನ್ನು ಕೂಡ ಅಂದಾಜಿಸಬಹುದು. ಈ ಹಿಂದಿನ ಉತ್ಖನನದಲ್ಲಿ ಸಣ್ಣ ಹಿಟಾಚಿ ಮೂಲಕವಾಗಿ ಉತ್ಖನನ ಮಾಡ್ತಾ ಇದ್ರು. ಆದ್ರೆ 13ನೇ ಪಾಯಿಂಟ್ ಅನ್ನುವಂಥದ್ದು ಬಹಳ ಚರ್ಚೆಗೆ ಗೀಡಾದಂತ ಒಂದು ಪಾಯಿಂಟ್ ಆಗಿತ್ತು. ಬಹಳಷ್ಟು ಕುತೂಹಲಕ್ಕೆ ಈ ಒಂದು ಪಾಯಿಂಟ್ ಇತ್ತು. ಹೀಗಾಗಿ ಈ ಒಂದು ಪಾಯಿಂಟ್ ಅನ್ನ ಹೆಚ್ಚು ಆಳ ಮತ್ತು ಅಗಲದವರೆಗೂ ಕೂಡ ಅಗಿಬೇಕು ಅನ್ನುವಂಥ ಡಿಮ್ಯಾಂಡ್ ಕೂಡ ಇತ್ತು. ಹೀಗಾಗಿ ಎರಡು ಹಿಟಾಚಿಗಳು, ಅದರಲ್ಲೂ ಒಂದು ಮಿನಿ ಹಿಟಾಚಿ ಜೊತೆಗೆ ದೊಡ್ಡ ಹಿಟಾಚಿಯನ್ನು ಬಳಸಿಕೊಂಡು ಈ ರೀತಿಯಾಗಿ ಉತ್ಖನನ ನಡೆಸ್ತಾ ಇರುವಂತದ್ದು. ಆದ್ರೆ ಇದುವರೆಗೆ ಸುಮಾರು 13ರಿಂದ 15 ಅಡಿ ಆಳ ಮತ್ತು ಸುಮಾರು 20 ಅಡಿ ಅಗಲ ಅಗೆದ್ರೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಸದ್ಯ ಸಿಕ್ಕಿರುವಂತದ್ದು ನೀರು ಮಾತ್ರ. ನೀರನ್ನ ತೆರವುಗೊಳಿಸುವಂತಹ ಕಾರ್ಯ ನಡೀತಾ ಇದೆ. ಒಂದ್ ಕಡೆ ನೀರನ್ನ ತೆರವುಗೊಳಿಸುವಂತಹ ಕಾರ್ಯ ನಡೀತಾ ಇದೆ, ಈ ಭಾಗದಲ್ಲಿ ಮತ್ತಷ್ಟು ಮಣ್ಣನ್ನ ಅಗೆಯುವಂತಹ ಸಾಧ್ಯತೆ ಇದೆ. ಆತ ಬಹಳಷ್ಟು ಡಿಮ್ಯಾಂಡ್ ಕೂಡ ಮಾಡಿದ್ದ. ಅಂದ್ರೆ ಈ ಪ್ರದೇಶದಲ್ಲಿ ಹೆಚ್ಚಿನ ಮಣ್ಣನ್ನು ಹಾಕಿ ಸುರಿಯಲಾಗಿದೆ. ಸುಮಾರು 10ರಿಂದ 12 ಫೀಟ್ ವರೆಗೆ ಈ ರೀತಿಯಾಗಿ ಸಮತಟ್ಟು ಮಾಡಿದ ಮಣ್ಣೆ ಇದೆ. ಅದನ್ನು ಅಗೆದು ಆ ಬಳಿಕ ಉತ್ಖನನ ನಡೆಸಿದ್ರೆ ಮಾತ್ರ ಸಿಗಬಹುದು ಅನ್ನುವಂತ ಹೇಳಿದೆ. ಹೀಗಾಗಿ ಆತ ಹೇಳಿದಂತೆ ಮತ್ತಷ್ಟು ಮಣ್ಣನ್ನು ಕೂಡ ಅಗೆಯಲಾಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಏನು ಈ ರೀತಿಯಾಗಿ ಹಿಟಾಚಿ ಮೂಲಕವಾಗಿ ಕಾರ್ಯಾಚರಣೆ ಸಾಗ್ತಾ ಇರುವಂತದ್ದು. ಸದ್ಯಕ್ಕೆ ಇವತ್ತು ಸುಮಾರು 6ರಿಂದ 6:30ವರೆಗೂ ಕೂಡ ಈ ರೀತಿಯಾದಂತಹ ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ರಾತ್ರಿ ಕಾರ್ಯಾಚರಣೆಗೆ ಬೇಕಾದಂತಹ ಲೈಟಿಂಗ್ ಇನ್ನೂ ಕೂಡ ಅಳವಡಿಸಿಲ್ಲ. ಹೀಗಾಗಿ ರಾತ್ರಿ ವೇಳೆ ಕಾರ್ಯಾಚರಣೆ ಅನ್ನುವಂಥದ್ದು ಅನುಮಾನ ಅಂತ ಹೇಳ್ಬೋದು. ಸುಮಾರು 6ರಿಂದ 6:30 ವೇಳೆಗಾಗಲೇ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವಂತ ಸಾಧ್ಯತೆ ಇರುವಂತದ್ದು.
ಓಕೆ ದಿನೇಶ್, ತಾವು ಸಂಪೂರ್ಣ ವಿವರಣೆಯನ್ನ ನೀಡ್ತಾ ಇದ್ರಿ. ಸದ್ಯ ಏನೇನ್ ನಡೀತಾ ಇದೆ, ಮುಂದೆ ಏನೇನ್ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಿ. ಈಗ ಅಲ್ಲಿ ಇನ್ನೊಂದಿಷ್ಟು ಆಳ ಅಗೆದರೆ ಅಲ್ಲಿ ನೀರು ಸಿಗುತ್ತೆ ಅನ್ನುವಂತ ವಿಚಾರವೂ ಕೂಡ ಇದೆ. ಸೊ ಆ ನೀರು ತೆರವು ಮಾಡೋದಕ್ಕೆ ಪಂಪ್ಸೆಟ್ ನ ವ್ಯವಸ್ಥೆ ಅಂತ ಹೇಳಿ. ಸೊ ಈಗ SIT ಅಧಿಕಾರಿಗಳಿಂದ ಏನಾದರೂ ಒಂದು ಅಂದಾಜು ಸಿಗ್ತಾ ಇದೆಯಾ, ಇನ್ನೂ ಎಷ್ಟೊತ್ತಿನವರೆಗೂ ಇನ್ನೂ ಎಷ್ಟು ಆಳವನ್ನ ಅಲ್ಲಿ ಅಗಿಬಹುದು ಅಂತ ಹೇಳಿ?
ಶ್ರೀಪದ್ ಪಾಟೀಲ್ ಆತ ಆರಂಭದಲ್ಲೇ ಒಂದಷ್ಟು ಡಿಮ್ಯಾಂಡ್ ಮಾಡಿದ್ದ. ಪ್ರಮುಖವಾಗಿ ಈ ಒಂದು 13ನೇ ಪಾಯಿಂಟ್ ಬಗ್ಗೆ. ಈ ಹಿಂದಿನ ಪಾಯಿಂಟ್ಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಡಿಮ್ಯಾಂಡ್ ಇತ್ತು ಆತನದ್ದು. ಅಂದ್ರೆ 14ನೇ ಪಾಯಿಂಟ್ ಹೋಗ್ತಿದ್ದಂಗೆ 14ನೇ ಪಾಯಿಂಟ್ ಜೊತೆಗೆ ಅಕ್ಕಪಕ್ಕದ ಪಾಯಿಂಟ್ಗಳನ್ನ ಅಗಿಬೇಕನ್ನುವಂತ ಡಿಮ್ಯಾಂಡ್ ಆದ್ರೆ 15ನೇ ಪಾಯಿಂಟ್ ನಲ್ಲೂ ಕೂಡ ಅದೇ ರೀತಿಯಂತ ಡಿಮ್ಯಾಂಡ್. ಅಂದ್ರೆ ಬೋಳಿಯಾರ್ನಲ್ಲಿ ಉತ್ಖನನ ನಡೆಸಿದಂತಹ ಸಂದರ್ಭದಲ್ಲಿ ಆತನ ಪಾಯಿಂಟ್ ಹೇಳಿದಂತ ಪಾಯಿಂಟ್ ಜೊತೆಗೆ ಅಕ್ಕಪಕ್ಕದಲ್ಲಿ ಮತ್ತೆರಡು ಕಡೆ ಕೂಡ ಉತ್ಖನನ ಮಾಡುವಂತೆ ಡಿಮ್ಯಾಂಡ್ ಮಾಡಿದೆ. ಈ ಒಂದು ಪಾಯಿಂಟ್ ನಲ್ಲಿ ಮಾತ್ರ ಇದಕ್ಕಿಂತಲೂ ಕೂಡ ದೊಡ್ಡದಂತ ಡಿಮ್ಯಾಂಡ್ ಇಟ್ಟಿರುವಂತದ್ದು. ಏನಂದ್ರೆ ಈ ಒಂದು ಪಾಯಿಂಟ್ ಅನ್ನ ಹೆಚ್ಚು ಆಳದವರೆಗೂ ಕೂಡ ಅಗಿಬೇಕು, ಜೊತೆಗೆ ಅಗಲ ಕೂಡ ಹೆಚ್ಚು ಅಗಲದವರೆಗೂ ಕೂಡ ಉತ್ಖನನ ಮಾಡಬೇಕು ಅನ್ನುವಂತ ಡಿಮ್ಯಾಂಡ್ ಇಟ್ಟಿರುವಂತದ್ದು. ಹೀಗಾಗಿ ಇದ್ರ ಏನು ಇದನ್ನು ಮತ್ತಷ್ಟು ಹೆಚ್ಚು ಆಳದವರೆಗೆ ಅಗೆದ್ರೆ ಒಂದಷ್ಟು ಅಪಾಯಗಳು ಕೂಡ ಇರುವಂತದ್ದು. ಯಾಕಂದ್ರೆ ವಿದ್ಯುತ್ ಕಂಬಗಳು ಇದೆ, ಜೊತೆಗೆ ಪಕ್ಕದಲ್ಲೇ ನೇತ್ರಾವತಿ ನದಿ ಹರಿತಾ ಇದೆ, ಕಿಂಡಿ ಅಣೆಕಟ್ಟು ಕೂಡ ಇದೆ. ಹೀಗಾಗಿ ಕಿಂಡಿ ಅಣೆಕಟ್ಟಿನ ನೀರು ರಭಸವಾಗಿ ಹರಿಯುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಒಂದಷ್ಟು ಅಪಾಯಗಳು ಕೂಡ ಇದೆ. ಹೀಗಾಗಿ ಅಧಿಕಾರಿಗಳು ಆರಂಭದಲ್ಲಿ ಚರ್ಚಿಸಿ ಬಹಳಷ್ಟು ಸಭೆ ನಡೆಸಿ ಒಂದಷ್ಟು ಮಾಹಿತಿಗಳನ್ನು, ಸೂಚನೆ ಸಲಹೆಗಳನ್ನು ಪಡೆದುಕೊಂಡು ಏನು GPR ತಂತ್ರಜ್ಞಾನವನ್ನು ಬಳಸಿಕೊಂಡು ಅಲ್ಲಿ ಏನಾದ್ರೂ ಪತ್ತೆ ಆದ್ರೆ ಮಾತ್ರ ಏನೋ ಉತ್ಖನನ ನಡೆಸೋಣ ಅನ್ನುವಂತ ತೀರ್ಮಾನ ಇತ್ತು. ಆದ್ರೆ GPR ಏನು ಯಂತ್ರ ಏನಿದೆ ಅದರಲ್ಲೂ ಕೂಡ ಯಾವುದೇ ರೀತಿಯಾದಂತ ಏನು ಅಸ್ಥಿಪಂಜರ ಆಗ್ಲಿ, ಈ ತರ ಏನು ಮೂಳೆ ಪೀಸ್, ಬುರುಡೆ ಪೀಸ್ಗಳು ಯಾವುದೇ ರೀತಿಯಂತ ಪತ್ತೆ ಆಗಿಲ್ಲ ಅನ್ನುವಂತ ಮಾಹಿತಿ ಇದೆ. ಆದ್ರೂ ಕೂಡ ಈ ರೀತಿಯಾಗಿ ಉತ್ಖನನ ಯಾಕೆ ಮಾಡ್ತಾರೆ ಅಂದ್ರೆ ಕೇವಲ GPR ಯಂತ್ರಗಳನ್ನು ಬಳಸಿ ಏನು ಶೋಧ ಕಾರ್ಯ ಮಾಡಿ ಈ ರೀತಿಯಾಗಿ ಸಿಗ್ಲಿಲ್ಲ, ಉತ್ಖನನ ಮಾಡಿದ್ರೆ ಸಿಗಬಹುದಿತ್ತು ಅನ್ನುವಂತ ವಾದ ಮುಂದೆ ವ್ಯಕ್ತ ಆಗ್ಬೋದು. ಅದರ ದೃಷ್ಟಿಯಿಂದ ಈ ರೀತಿಯಾಗಿ ಹಿಟಾಚಿಗಳ ಮೂಲಕವಾಗಿ ಈ ರೀತಿ ಉತ್ಖನನ ನಡೆಸ್ತಾ ಇರುವಂತದ್ದು. ಆರಂಭದಲ್ಲಿ ಗಮನಿಸಬಹುದು, ಎರಡೆರಡು ಹಿಟಾಚಿ ಮೂಲಕವಾಗಿ ಉತ್ಖನನ ನಡೆಸಿದ್ರು. ಸದ್ಯ ದೊಡ್ಡದಾದಂತ ಹಿಟಾಚಿ ಆ ಒಂದು ಆಳಕ್ಕೆ ಅಂದ್ರೆ 15 ಫೀಟ್ ವರೆಗೆ ಏನೋ ಗುಂಡಿಯನ್ನು ಅಗೆಯಲಾಗಿದೆ, ಅದರ ಆಳಕ್ಕೆ ಹೋಗಿ ಈಗಾಗಲೇ ಉತ್ಖನನ ನಡೆಸ್ತಾ ಇರುವಂತದ್ದು. ಆದ್ರೆ ಒಂದು ಸಮಸ್ಯೆ ಏನಂದ್ರೆ ಇದು ನೇತ್ರಾವತಿ ನದಿ ಹತ್ತಿರ ಮತ್ತು ಕಿಂಡಿ ಅಣೆಕಟ್ಟು ಕೂಡ ಪಕ್ಕದಲ್ಲಿ ಇದ್ದ ಕಾರಣಕ್ಕಾಗಿ ಇದರಲ್ಲಿ ನೀರು ತುಂಬಿಕೊಂಡಿದೆ. ನೀರನ್ನು ಕೂಡ ಹೊರಹಾಕಬೇಕಾದಂತ ಒಂದು ಸವಾಲು ಕೂಡ ಇದೆ. ಹೀಗಾಗಿ ಸದ್ಯ ನೀರನ್ನು ಹೊರಹಾಕುವುದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಅಲ್ಲಿ ಕಾರ್ಮಿಕರು ಮಾಡ್ತಾ ಇರುವಂತದ್ದು ಗಮನಿಸಬಹುದು. ಪಂಪ್ ಸೆಟ್ ಅನ್ನ ತಯಾರಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ನೀರನ್ನು ಹೊರಹಾಕುವುದಕ್ಕೆ ಬೇಕಾಗಿ ಪಂಪ್ ಸೆಟ್ ಅನ್ನ ತಯಾರಿ ಮಾಡ್ತಾ ಇದ್ದಾರೆ. ಆದ್ರೆ ಕೆಸರು ಮಿಶ್ರಿತವಾದಂತಹ ನೀರು ಅದನ್ನು ಹೊರಹಾಕುವುದಷ್ಟು ಸುಲಭ ಇಲ್ಲ. ಆರಂಭದಲ್ಲಿ ಒಂದಷ್ಟು ಬಕೆಟ್ಗಳ ಮೂಲಕವಾಗಿ ಕೆಸರು ಮಿಶ್ರಿತ ನೀರನ್ನು ಹೊರಹಾಕಿದ್ರು. ಈಗ ಪಂಪ್ ಸೆಟ್ ಮೂಲಕವಾಗಿ ಹೊರಹಾಕುವುದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಂಡಿರುವಂತದ್ದು. ಸ್ಥಳದಲ್ಲೇ ಈ ಏನೋ ಅಧಿಕಾರಿಗಳು ಕೂಡ ಇದ್ದು ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಳ್ತಾ ಇದ್ದಾರೆ. ಆ ಮುಸುಕುದಾರಿ ವ್ಯಕ್ತಿ ಏನಿದ್ದಾನೆ ಆತನನ್ನು ಕೂಡ ಗಮನಿಸಬಹುದು. ಆತ ಏನೋ ಆ ಒಂದು ಅಗೆದಂತ ಗುಂಡಿಯನ್ನ ಈಗಾಗಲೇ ಗಮನಿಸ್ತಾ ಇದ್ದಾನೆ. ಆ ಭಾಗದಲ್ಲಿ ನಿಂತಿರುವಂತದ್ದು ಆತನೇ. ಆತ ಅಗೆದಿರುವಂತಹ ಗುಂಡಿಯನ್ನ ಗಮನಿಸ್ತಾ ಇದ್ದಾನೆ. ಹಿಟಾಚಿ ಕೂಡ ಸದ್ಯಕ್ಕೆ ಕಾರ್ಯಾಚರಣೆ ನಿಂತಿರುವಂತದ್ದು. ಯಾಕಂದ್ರೆ ಆ ಗುಂಡಿಯಲ್ಲಿ ಸದ್ಯ ನೀರು ತುಂಬಿಕೊಂಡಿದೆ, ಕೆಸರು ನೀರು ತುಂಬಿಕೊಂಡಿದೆ. ಹೀಗಾಗಿ ಅದನ್ನ ತೆರವುಗೊಳಿಸಬೇಕು. ಆ ನೀರಿದ್ರೆ ಅದರ ಕಾರ್ಯಾಚರಣೆ ಸುಲಲಿತವಾಗಿ ಸಾಗೋದಿಲ್ಲ. ಹೀಗಾಗಿ ನೀರು ತೆರವುಗೊಳಿಸಿದ ಬಳಿಕ ಆ ಭಾಗದಲ್ಲಿ ಕಾರ್ಯಾಚರಣೆ ನಡೆಸುವಂತ ಸಾಧ್ಯತೆ ಇದೆ. ಸದ್ಯ ಏನು ಸುಮಾರು 6ರಿಂದ 6:30ವರೆಗೂ ಕೂಡ ಇದೇ ರೀತಿಯಾದಂತಹ ಕಾರ್ಯಾಚರಣೆ ಸಾಗುವಂತ ಲಕ್ಷಣ ಕಾಣ್ತಾ ಇದೆ. ಆದ್ರೆ ರಾತ್ರಿ ವೇಳೆ ಏನು ಕಾರ್ಯಾಚರಣೆ ಮಾಡಬೇಕಾದ್ರೆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕಾಗುತ್ತೆ. ಸದ್ಯದವರೆಗೂ ಕೂಡ ಯಾವುದೇ ರೀತಿಯಂತ ಲೈಟಿಂಗ್ ಸೆಟಪ್ ಗಳನ್ನ ಅಳವಡಿಸುವ ರೀತಿ ಕಾಣ್ತಾ ಇಲ್ಲ. ಹೀಗಾಗಿ ರಾತ್ರಿ ಈ ರೀತಿಯಂತ ಕಾರ್ಯಾಚರಣೆ ಮಾಡೋದು ಅನುಮಾನ ಅನ್ನುವಂಥದ್ದು ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈ ಹಿಂದಿನ ಉತ್ಖನನ ಕಾರ್ಯಾಚರಣೆ ಕೂಡ ಅಷ್ಟೇ ನಡೆದಿರುವಂತದ್ದು. ಸುಮಾರು 6, 6:30ವರೆಗೂ ಕೂಡ ನಡೆದಿತ್ತು. ಆ ಬಳಿಕ ನಡೆದಿಲ್ಲ. ಹೀಗಾಗಿ ಇದು ಕೂಡ ಅದೇ ಅಷ್ಟರವರೆಗೂ ಕೂಡ ನಡೆಯುವಂತಹ ಸಾಧ್ಯತೆ ಇರುವಂತದ್ದು. ಈಗ ಸದ್ಯ ದೃಶ್ಯದಲ್ಲಿ ಗಮನಿಸಬಹುದು, ಆ ಭಾಗದಲ್ಲಿ SIT ಅಧಿಕಾರಿ ಜಿತೇಂದ್ರ ಗಮನಿಸಬಹುದು.
ಈಗ ದಿನೇಶ್, ಇನ್ನೊಂದು ವಿಚಾರ ಏನಂತಂದ್ರೆ, ದಿನೇಶ್,
ಜಿತೇಂದ್ರ ದಯಾಮ್ ಅವರು ಈ ಭಾಗದಲ್ಲಿ ಬಂದು ಅಂದ್ರೆ ಎಲ್ಲಿ ಉತ್ಖನನ ನಡೆಸಿತ್ತು ಆ ಭಾಗಕ್ಕೆ ಬರ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಇನ್ನು ಅವರು ಬಂದು ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡೆಯುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ರೀತಿಯಾಗಿ ಆಳಕ್ಕೆ ಅಗೆಯಲಾಗಿದೆ. ಹೀಗಾಗಿ ಮುಂದೆ ಅಗಿಬೇಕಾ, ಮತ್ತಷ್ಟು ಆಳದವರೆಗೆ ಅಗಿಬೇಕಾ, ಅಥವಾ ಆ ಭಾಗದಲ್ಲಿ ಅಂದ್ರೆ ವಿದ್ಯುತ್ ಕಂಬ ಏನ್ ಕಾಣುತ್ತೆ ಆ ಭಾಗದಲ್ಲಿ ಮತ್ತೆ ಏನಾದ್ರೂ ಅಗಿಬೇಕಾ ಎನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. SIT ಅಧಿಕಾರಿಗಳು ತಮ್ಮೊಳಗೆ ಚರ್ಚೆ ನಡೆಸಿ ಒಂದಷ್ಟು ತೀರ್ಮಾನಗಳನ್ನು ಕೂಡ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಜಿತೇಂದ್ರ ದಯಾಮ್ ಅವರು ಬಂದು ಎಷ್ಟು ಆಳದವರೆಗೆ ಅಗೆಯಲಾಗಿದೆ ಮತ್ತು ಅಗೆಯಲಾದ ಸಂದರ್ಭದಲ್ಲಿ ಸಿಕ್ಕಂತ ನೀರನ್ನ ಕೂಡ ಏನೋ ಮೇಲ್ಗಡೆ ನಿಂತು ನೋಡ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸುವ. ಒಟ್ಟಿನಲ್ಲಿ ಈ ಒಂದು ಉತ್ಖನನ ಕಾರ್ಯಾಚರಣೆ ಅನ್ನುವಂಥದ್ದು ಇಷ್ಟು ದಿನ ಒಂದು ರೀತಿ ನಡೆದ್ರೆ ಈಗ 13ನೇ ಪಾಯಿಂಟ್ ಅನ್ನುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ ಆಗಿತ್ತು. ಹೀಗಾಗಿ ಆ ಈ ಒಂದು ಪಾಯಿಂಟ್ ಅಲ್ಲಿ ಈಗ ಉತ್ಖನನ ನಡೀತಾ ಇದ್ದಾರೆ. ಸದ್ಯ ಮುಗಿಸುವ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಏನೋ ಜಿತೇಂದ್ರ ದಯಾಮ ಅವರು ಬಂದು ಅಧಿಕಾರಿಗಳ ಜೊತೆ ಸಭೆ ಏನೋ ಚರ್ಚೆ ನಡೆಸ್ತಾ ಇದ್ದಾರೆ. ಅಂದ್ರೆ ಮತ್ತಷ್ಟು ಆಳದವರೆಗೆ ಅಗೆದ್ರೆ ಮತ್ತಷ್ಟು ನೀರು ತುಂಬಿಕೊಳ್ಳುವಂತಹ ಸಾಧ್ಯತೆ ಇದೆ. ಅಲ್ಲದೆ ರಭಸವಾಗಿ ನೀರು ಹರಿಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಆ ಭಾಗದಲ್ಲಿ ಕಿಂಡಿ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಬಹಳಷ್ಟು ಏರಿಕೆ ಆಗ್ತಾ ಇದೆ. ಅಂದ್ರೆ ನಿರಂತರವಾಗಿ ಈ ಭಾಗದಲ್ಲಿ ಮಳೆಯ ಹಿನ್ನೆಲೆಯಲ್ಲಿ ಕಿಂಡಿ ಅಣೆಕಟ್ಟಿನಲ್ಲಿ ನೀರು ತುಂಬಿಕೊಂಡಿದೆ. ಆ ಅಣೆಕಟ್ಟಿನ ನೀರು ಈ ಭಾಗಕ್ಕೆ ರಭಸವಾಗಿ ಬಂದ್ರೆ ಮತ್ತೆ ತೊಂದರೆ ಆಗ್ಬೋದು. ಹಾಗಾಗಿ ಸದ್ಯಕ್ಕೆ ಕಾರ್ಯಾಚರಣೆ ನಿಲ್ಲಿಸುವುದಾ ಅನ್ನುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ಒಂದಷ್ಟು ಮಾತುಕತೆಯನ್ನು ನಡೆಸುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಸದ್ಯಕ್ಕೆ ಸುಮಾರು 15 ಫೀಟ್ ವರೆಗೂ ಕೂಡ ಆಳಕ್ಕೆ ಅಗೆಯಲಾಗಿದೆ. ಆತ ಸುಮಾರು 10 ಫೀಟ್ ವರೆಗೆ ಮಣ್ಣು ಹಾಕಿದೆ ಅಂತ ಹೇಳಿದ್ರು ಕೂಡ ಅದಕ್ಕಿಂತಲೂ ಆಳಕ್ಕೆ ಈಗಾಗಲೇ ಹೋಗಲಾಗಿದೆ. 10 ಫೀಟ್ ಮಣ್ಣಾದ್ರೆ ಸುಮಾರು 15 ಫೀಟ್ ವರೆಗೂ ಕೂಡ ಆಳಕ್ಕೆ ಅಗೆಯಲಾಗಿದೆ. ಹೀಗಾಗಿ ಸದ್ಯಕ್ಕೆ ನಿಲ್ಲಿಸುವ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ನಡೀತಾ ಇರುವಂತದ್ದು. ಶ್ರೀಪಾದ್ ಪಾಟೀಲ್.